ಹೆಲೋ ಎಲ್ರಿಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನಲ್ನ ಮೊದಲನೇ ವೀಡಿಯೋ ನೋಡ್ತಿರೋಂಥ ಪ್ರತಿಯೊಬ್ಬರಿಗೂ ಕೂಡ ಸ್ವಾಗತ. ನನ್ನ ಹೆಸರು ಬಂದು ಸೋನಾ ಅಂತ ಹೇಳಿ. ನಾನು ಈ ವಿಡಿಯೋದಲ್ಲಿ ಏನು ತೋರ್ಸೋಕೆ ಹೊರಟಿದ್ದೀನಿ ಅಂತ ಅಂದರೆ, ಇದು ನೋಡ್ತಾ ಇದ್ದೀರಲ್ಲ, ಇದೆಲ್ಲ ತೋಟ, ಇದೆಲ್ಲ ನಮ್ಮನೆ ಹಿಂದೆ ನಾವೇ ಮಾಡ್ಕೊಂಡಿರೋಂಥ ಒಂದು ಚಿಕ್ಕ ತೋಟ. ಈ ತೋಟದಲ್ಲಿ ಏನು ವಿಶೇಷ ಅಂದರೆ, ನಾವು ಆರ್ಗ್ಯಾನಿಕ್ಕಾಗಿ ಬೆಳೆದಿರೋದು, ಇದೇ ವಿಶೇಷ ಇದ್ರ ತೋಟದ್ದು. ಎಲ್ಲ ಪ್ರತಿಯೊಂದು ಗಿಡ ಕೂಡ ಆರ್ಗ್ಯಾನಿಕ್ಕೇ, ಯಾವ ಸ್ಪ್ರೇ ಹೊಡೆದಿಲ್ಲ, ಮತ್ತು ಯಾವುದೇ ರಾಸಾಯನಿಕ ಗೊಬ್ಬರಗಳನ್ನ ಯೂಸ್ ಮಾಡಿಲ್ಲ, ಏನೇನೂ ಯೂಸ್ ಮಾಡಿಲ್ಲ. ನಾವು ಎಲ್ಲ ಆರ್ಗ್ಯಾನಿಕ್ಕಾಗಿ ಸಾವಯವ ಗೊಬ್ಬರದಲ್ಲಿ ನಾವು ಬೆಳೆಸಿರೋವಂಥ ಒಂದು ತೋಟ ಇದು. ಈ ತೋಟದಲ್ಲಿ ನಾವು ಬೆಳೆದಿರೋದನ್ನು ಒಂದಷ್ಟು ಗಿಡಗಳನ್ನ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಬೇಕು ಅಂತ ಅನ್ನಿಸ್ತು. ಅದಕ್ಕೋಸ್ಕರ ನಾನು ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಬನ್ನಿ, ನಾನು ಆ ಗಿಡಗಳನ್ನ ಯಾವ್ಯಾವ ಅಂತ ಹೇಳಿ ನಾನು ನಿಮಗೆ ತೋರಿಸ್ತೀನಿ. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇದು ಮರ, ಇದು ಜಾಯಿಕಾಯಿ ಮರ. ಈ ಮರದಲ್ಲೆಲ್ಲ ಹಣ್ಣು ಕಾಯಿಗಳೆಲ್ಲ ಇದಾವಲ್ಲ, ಯೆಲ್ಲೋ ಕಲರ್, ಹಳದಿ ಕಲರ್ ಥರ ಇದೆಯಲ್ಲ, ಇದೆಲ್ಲ ಜಾಯಿಕಾಯಿ. ಈ ಜಾಯಿಕಾಯಿ ಏನಕ್ಕೆ ಯೂಸ್ ಅಂತ ಅಂದರೆ, ಸಾಂಬಾರು ಪದಾರ್ಥಗಳಿಗೆ ಯೂಸ್ ಮಾಡ್ತಾರೆ. ಆಮೇಲೆ ಮನೆಯಲ್ಲಿ ಬಾಣಂತಿಯರಿದ್ದರೆ ಅವ್ರಿಗೂ ಕೂಡ ಒಂದೊಂದು ತಿನ್ನಿಸ್ತಾರೆ. ಇದು ಒಂದು ಜಾಯಿಕಾಯಿ ತಿಂದರೆ ಒಂದು ಬೆಣ್ಣೆಗೆ ಒಂದು ಸೇರು ಬೆಣ್ಣೆ ತಿಂದಂಗೆ ಅಂತ ಹೇಳಿ ಹೇಳ್ತಾರೆ. ನೋಡಿ, ಇದನ್ನು ಯಾವ ರೀತಿ ಕೀಳಬೇಕು ಮರದಿಂದ ಅಂದರೆ, ಒಂದು ಹಣ್ಣು ತೋರಿಸ್ತೀನಿ ಇವಾಗ. ಫುಲ್ ಹಣ್ಣಾಗಿರೋದು, ಫುಲ್ ಹಣ್ಣಾಗಿ ಅದು ಓಪನ್ ಆಗಿರುತ್ತೆ. ಇಲ್ಲಿದೆ ನೋಡಿ, ಈ ಥರ ಹಣ್ಣು ಓಪನ್ ಆಗಿರುತ್ತೆ. ಈ ಥರ ಓಪನ್ ಆಗಿದ್ದಾಗ ಮಾತ್ರ ನಾವು ಕೀಳೋದಕ್ಕೆ ಈ ಹಣ್ಣು ಸಿದ್ಧ ಆಗಿದೆ ಅಂತ ಹೇಳಿ ಅರ್ಥ. ಇಲ್ಲಾಂದರೆ ನಾವು ಕೀಳಬಾರ್ದು. ಆ ಥರ ಎಲ್ಲ ಮುಂಚೆ ನಾನು ತೋರಿಸಿದ್ನಲ್ಲ, ಫುಲ್ ಆಗಿರೋದು, ಅದನ್ನು ಕೀಳಬಾರ್ದು. ಈ ಯೆಲ್ಲೋ ಕಲರ್ ಪಾರ್ಟ್ ಇದೆಯಲ್ಲ ಇದ್ರ ಮೇಲ್ಗಡೆದು, ಇದು ಬಂದು ಉಪ್ಪಿನಕಾಯಿಗೆ ಯೂಸ್ ಆಗುತ್ತೆ. ಉಪ್ಪಿನಕಾಯಿ ಮಾಡ್ಬೋದು. ಸೇಮ್ ಮನೇಲಿ ಯಾವ ರೀತಿ ಉಪ್ಪಿನಕಾಯಿ ಮಾಡ್ತೀರೋ ಅದೇ ರೀತಿ ಉಪ್ಪಿನಕಾಯಿ ಮಾಡ್ಬೋದು. ಮತ್ತು ಒಳಗಡೆ ರೆಡ್ ಕಲರ್ ಕಾಣಿಸ್ತಾ ಇದೆಯಲ್ಲ, ಅದು ಬಂದು ಪತ್ರೆ. ನೀವೆಲ್ಲ ನೋಡಿರ್ತೀರ, ದಿನಸಿ ಅಂಗಡಿನಲ್ಲೂ ಇರುತ್ತೆ, ಎಲ್ಲ ಕಡೆ ಸಿಗುತ್ತೆ. ಪತ್ರೆ ಕೊಡಿ ಅಂತಂದರೆ ಕೊಡ್ತಾರೆ. ಅದ್ರ ಒಳಗಡೆ ಇರೋದೇ ಜಾಯಿಕಾಯಿ. ಅದು ಕೂಡ ಮೇಲ್ಗಡೆ ಒಂದು ಶೆಲ್ಲಿಂದ ಕವರ್ ಆಗಿರುತ್ತೆ. ಆ ಶೆಲ್ನ ಓಪನ್ ಮಾಡಿದಾಗ ಮಾತ್ರ ನಮಗೆ ಒಳಗಡೆ ಇರೋ ಕಾಯಿ ಸಿಗೋದು. ಇದೇ ಅದು ಅಷ್ಟು ಗಿಡ. ಇದರಲ್ಲಿ ಏನು ವಿಶೇಷ ಅಂತಂದರೆ, ಈ ಗಿಡದಲ್ಲಿ ಅಲ್ಲ, ಈ ಗಿಡ ಅಲ್ಲ, ಈ ಒಂದು ಹಣ್ಣಲ್ಲಿ ಯಾವುದು ಕೂಡ ಬಿಸಾಡೋ ಅಂಥ ಪದಾರ್ಥ ಇಲ್ಲ. ಅದನ್ನು ಉಪ್ಪಿನಕಾಯಿ ಯೂಸ್ ಮಾಡಿಲ್ಲ ಅಂತ ಅಂದರೆ ಅದನ್ನು ಒಣಗಿಸಿ ನೀವು ಸಾಂಬಾರು ಪುಡಿ ಬಿಡಿಸ್ತೀರಲ್ಲ ಮಿಲ್ಲಲ್ಲಿ, ಸಾಂಬಾರು ಪುಡಿ ಅದರೊಳಗಡೆ ಏನಾದರೂ ಹಾಕಿ ಬಿಡಿಸ್ಬೋದು. ಒಳ್ಳೆ ಟೇಸ್ಟ್ ಇರುತ್ತೆ ಸಾಂಬಾರಿಗೆಲ್ಲ. ಇದನ್ನು ಎರಡು ಗಿಡಗಳಾಗಿ ನೆಡಬೇಕಾಗುತ್ತೆ. ಒಂದು ಮೇಲ್ ಟ್ರೀ, ಇನ್ನೊಂದು ಫೀಮೇಲ್ ಟ್ರೀ. ಇವಾಗ ಇದು ಜಾಯಿಕಾಯಿ ನೋಡ್ತಿದ್ದೀರಲ್ಲ, ಇದೇ ಫೀಮೇಲ್ ಟ್ರೀ. ಈ ಹಣ್ಣುಗಳು ನೋಡೋಕೆ ಸಿಗೋದು ಫೀಮೇಲ್ ಟ್ರೀ. ಆ ಮೇಲ್ ಟ್ರೀ ಏನಕ್ಕೆ ನೆಡಬೇಕಂದ್ರೆ, ಈ ಹಣ್ಣನ್ನು ಜಾಯಿಕಾಯಿ ಬೇಕು ಅಂತ ಅಂದರೆ ಮಾತ್ರ ನಾವು ಮೇಲ್ ಟ್ರೀನ ನೆಡಬೇಕಾಗುತ್ತೆ. ಸ್ವಲ್ಪ ನೋಡ್ಕೊಂಡು ನೆಡಬೇಕು. ಯಾಕೆ ಅಂದರೆ ಯಾವುದು ಚಿಕ್ಕದ್ರಲ್ಲಿ ಗೊತ್ತಾಗಲ್ವಲ್ಲ ನಮಗೆ, ಯಾವುದು ಮೇಲ್ ಟ್ರೀ ಯಾವುದು ಫೀಮೇಲ್ ಟ್ರೀ ಯಾವುದು ಅಂತ. ನರ್ಸರಿನಲ್ಲಿ ಹೋಗ್ಬಿಟ್ಟು ನಾವು ಕೇಳಿದರೆ ಅವರು ಕೊಡ್ತಾರೆ, ಒಂದೆರಡು ಗಿಡಗಳನ್ನ ಕೊಡಿ ಈ ಥರ ಬೆಳಿಬೇಕು ಅಂತ ಅಂದರೆ. ಈ ಮೇಲ್ ಟ್ರೀನಲ್ಲಿ ಬಂದು ಇದರಲ್ಲಿ ಏನೂ ಬೆಳೆಯೋಕ್ಕಾಗಲ್ಲ, ಇದರಲ್ಲಿ ಯಾವ ಹಣ್ಣು ಸಮೇತ ಬೆಳೆಯಲ್ಲ, ಹಣ್ಣು ಕಾಯಿ ಏನೂ ಬಿಡಲ್ಲ ಇದರಲ್ಲಿ. ಅದು ಸುಮ್ಮನೆ ಖಾಲಿಯಾಗಿರುತ್ತೆ. ಇಲ್ಲಿ ನೋಡಿ, ಇಲ್ಲಿ ಎಲ್ಲ ಹಣ್ಣುಗಳಿದ್ದಾವೆ, ಇದರಲ್ಲಿ ಯಾವುದೇ ರೀತಿ ಹಣ್ಣಿಲ್ಲ. ಇದನ್ನು ಒಂದಷ್ಟು ದೂರ ಡಿಸ್ಟೆನ್ಸಲ್ಲಿ ಬೆಳಿಬೇಕಾಗುತ್ತೆ. ಅಂದರೆ ತುಂಬ ದೂರ ಅಂತ ಅಲ್ಲ, ತುಂಬ ಹತ್ರನೂ ಇಡಬಾರ್ದು, ಯಾಕಂದರೆ ಅದು ಮರ ಬೇರು ಬಿಟ್ಕೊಳ್ಳೋದಕ್ಕೆಲ್ಲ ಸಹಾಯ ಆಗಬೇಕಲ್ವ. ಅದಕ್ಕೆ ಅದನ್ನು ಸ್ವಲ್ಪ ಡಿಸ್ಟೆನ್ಸಲ್ಲಿ ಆ ಗಿಡನ ನೆಟ್ಟಿದ್ರೆ ಸಾಕು. ಈ ಜಾಯಿಕಾಯಿನ ಮತ್ತೊಂದು ಹೆಸರು ಬಂದು myristicafragrans, ಇದು ಸೈಂಟಿಫಿಕ್ ನೇಮ್ ಆಗಿರುತ್ತೆ ಇದಕ್ಕೆ. ಮತ್ತೊಂದೇನಪ್ಪ ಇದ್ರದ್ದು ವಿಶೇಷತೆ ಅಂತ ಅಂದರೆ, ಇದು ಜಾಯಿಕಾಯಿನಲ್ಲಿ 3 ಲೇಯರ್ ಸಿಗುತ್ತೆ ನೋಡೋದಕ್ಕೆ. ಮೊದಲನೇದು ನಾನು ಉಪ್ಪಿನಕಾಯಿ ಮಾಡ್ಬೋದು ಅಂತ ಹೇಳಿದ್ನಲ್ಲ, ಈ ಯೆಲ್ಲೋ ಕಲರ್ ಕಾಣಿಸ್ತಿದೆಯಲ್ಲ ಸಿಪ್ಪೆ ಥರ, ಅದು ಮೊದಲನೇ ಲೇಯರು. ಇನ್ನೊಂದು ಪತ್ರೆ, ಪತ್ರೆ ಜಾಯಿಕಾಯಿ ಮೇಲೆ ಇನ್ನೊಂದು ಕೋಟ್ ಬರುತ್ತೆ, ಅದನ್ನು ಕವರ್ ಮಾಡ್ಕೊಂಡಿರುತ್ತೆ ಪತ್ರೆ. ಅದನ್ನು ಒಡೆದ ಮೇಲೆ ನಮಗೆ ಜಾಯಿಕಾಯಿ ಸಿಗುತ್ತೆ. ಅದನ್ನು ತೋರಿಸ್ತೀನಿ, ಅಲ್ಲಿ ನಮ್ಮ ಮನೆ ಮುಂದೆ ಒಣಗ್ಸೋಕೆ ಇಟ್ಟಿದ್ದಾರೆ, ಅದನ್ನು ತೋರಿಸ್ತೀನಿ ಆಮೇಲೆ ನಿಮಗೆ. ಇದೇ ನೋಡಿ, ಅದು ಪತ್ರೆನ ತೆಗೆದ್ಬಿಟ್ಟು ಮತ್ತು ಅದ್ರ ಮೇಲ್ಗಡೆ ಉಪ್ಪಿನಕಾಯಿ ಮಾಡ್ಬೋದು ಅಂತ ಹೇಳಿದ್ನಲ್ಲ, ಅದು ಸಿಪ್ಪೆನ ತೆಗೆದ್ರೆ ನಮಗೆ ನೋಡೋಕೆ ಸಿಗೋದು ಇದೆ. ಇದನ್ನು ನೀವು ಮಾರ್ಕೆಟಲ್ಲಿ ಜಾಯಿಕಾಯಿ ಕೊಡಿ ಅಂತಂದರೆ ಇಷ್ಟು ಮಾತ್ರ ಕೊಡ್ತಾರೆ. ಅದನ್ನು ಇದನ್ನು ಗೆಜ್ಬಿಟ್ಟು ಇದರೊಳಗಡೆ ಇರೋದನ್ನೇ ಜಾಯಿಕಾಯಿನ ಯೂಸ್ ಮಾಡೋದು. ಬನ್ನಿ ಅದನ್ನು ಒಡೆದ್ಬಿಟ್ಟು ತೋರಿಸ್ತೀನಿ ನಿಮಗೆ ಹೆಂಗಿರುತ್ತೆ ಅಂತ ಹೇಳಿ. ಅಲ್ಲಿ ನೋಡಿ, ಇಲ್ಲಿ ಒಡೆದಿದ್ದೀನಿ. ಇದು ಒಡೆದಾದ್ಮೇಲೆ ಇಲ್ಲಿ ಸಿಗುತ್ತೆ ಜಾಯಿಕಾಯಿ. ಈ ಸಿಪ್ಪೆನೂ ಕೂಡ ಏನು ವೇಸ್ಟ್ ಇಲ್ಲ, ಇದನ್ನು ಕೂಡ ನೀವು ಸಾಂಬಾರು ಪುಡಿ ಬಿಡಿಸ್ತೀರಲ್ಲ, ಸಾಂಬಾರು ಬೀಜ ತಗೊಂಡು ಸಾಂಬಾರು ಪುಡಿ ಬಿಡಿಸ್ತೀರಲ್ಲ, ಅದಕ್ಕೂ ಹಾಕಿ ಇದನ್ನು ಬಿಡಿಸ್ಬೋದು. ಈ ಕಾಯಲ್ಲಿ ಟೋಟಲ್ ಆಗಿ ಯಾವುದು ಕೂಡ ವೇಸ್ಟ್ ಆಗೋ ಪದಾರ್ಥನೇ ಇಲ್ಲ. ಇದೇ ಜಾಯಿಕಾಯಿ. ಈ ಜಾಯಿಕಾಯಿನೇ ಮೌತ್ ಫ್ರೆಶ್ನಿಂಗ್ ಆಗಿ ಯೂಸ್ ಮಾಡ್ತಾರೆ ಇದನ್ನು. ಮತ್ತು ಎಲೆ ಅಡಿಕೆ ಜೊತೆ ತಿಂತಾರೆ. ತುಂಬ ಜೀರ್ಣಕ್ರಿಯೆಗಂತೂ ತುಂಬ ಒಳ್ಳೆಯದಿದು. ನಿಮಗೆ ಹೊಟ್ಟೆ ನೋವು ಬಂದಾಗ ಅಥವಾ ಹೊಟ್ಟೆನಲ್ಲಿ ಏನು ಜೀರ್ಣ ಆಗ್ತಿಲ್ಲ, ವಾಮಿಟಿಂಗ್ ಸೆನ್ಸೇಷನ್ ಬರ್ತಾಯಿದೆ ಅಂತ ಅಂದಾಗೆಲ್ಲ ಈ ಜಾಯಿಕಾಯಿನ ತಿಂದರೆ ಅದೆಲ್ಲ ನಿಂತೋಗ್ಬಿಡುತ್ತೆ. ಇದನ್ನು ಗಿಡದಿಂದ ಕಿತ್ಕೊಂಡ್ಬಂದ ತಕ್ಷಣ ಒಣಗ್ಸಾಕ ಇಡಬೇಕು. ಇದನ್ನು ಚೆನ್ನಾಗಿ ಒಣಗಿಸಿ ಒಂದು ಸ್ಟೋರ್ ಮಾಡಿ ಇಟ್ಕೊಂಡ್ರೆ ತುಂಬ ದಿನದವರೆಗೆ ನೀವು ಇದನ್ನು ಯೂಸ್ ಮಾಡ್ಕೊಬೋದು. ಸೊ ಇಷ್ಟೇ ಇವತ್ತಿನ ವೀಡಿಯೋ ಜಾಯಿಕಾಯಿ ಬಗ್ಗೆ ಹೇಳಿದೆ. ನೆಕ್ಸ್ಟ್ ವೀಡಿಯೋದಲ್ಲಿ ಮತ್ತೆ ಇನ್ನೊಂದು ಗಿಡದ ಬಗ್ಗೆ ಹೇಳ್ತೀನಿ. ನಾನು ಹೇಳೋ ಪ್ರತಿಯೊಂದು ಗಿಡಗಳು ಕೂಡ ಎಲ್ಲ ಆರ್ಗ್ಯಾನಿಕ್ದೇ ಆಗಿರುತ್ತೆ ಅಂತ ಹೇಳ್ತಾ ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಸೊ ಎಲ್ರಿಗೂ thanks for watching.